ಸರ್, RSSನ ವಿಚಾರಕ್ಕೆ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಈಗ ಅವರೆಲ್ಲ ಮುಗಿಬಿದ್ದಿದ್ದಾರೆ.
ಈಗಾಗಲೇ ನಾನು ಹೇಳಿದ್ದೇನೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ, ಅವರ ಪರಿವಾರದ ಬಗ್ಗೆ ಅತ್ಯಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂಥವರಿಗೆ ಅವ್ರ ಬಗ್ಗೆ ಟೀಕೆ ಮಾಡಲಿ, ಅದಕ್ಕೆ ಖಂಡನೆ ಮಾಡಿ ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅನ್ನುವಂಥ ಮಾತು ಪ್ರತಿಪಕ್ಷದವರು ಹೇಳಬೇಕಾಗಿತ್ತು. ಇವತ್ತು ದುರದೃಷ್ಟ ಅವರಿಗೆ ಪ್ರಚೋದನೆ ಕೊಡುವಂಥ ಕೆಲಸ ಅವರೇನು ಮಾಡ್ತಾ ಇದ್ದಾರೆ, ಇದು ಖಂಡನೀಯವಾಗಿದೆ.
ಸರ್ಕಾರ ಯಾಕೆ ಸರ್ RSS ಕಾರ್ಯಚಟುವಟಿಕೆಗಳಿಗೆ ಕಡಿವಾಣ ಹಾಕಕ್ಕೆ ಮುಂದಾಗ್ತದೆ?
ಸರ್ಕಾರ ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, RSS ಏನು ನಿಷೇಧ ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರೇ ಹೇಳ್ಕೊಳ್ತಾ ಇದ್ದಾರೆ. ಅವ್ರಿಗೇನಾಗಿದೆ ಅಂದರೆ ಜನರ ಭಾವನೆಗಳನ್ನು ಕೆರಳಿಸಬೇಕು, ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿಯನ್ನು ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು BJPಯ ಹುನ್ನಾರ. ಹೀಗಾಗಿ ಈ ರೀತಿಯ ಒಂದು ಊಹಾಪೋಹ, ಈ ರೀತಿಯ ಒಂದು ಅಪಪ್ರಚಾರ ಮಾಡುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ರಾಜ್ಯದ ಜನರಿಗೆ ವಿನಂತಿ ಇದೆ, ನಾವೆಲ್ಲ ಸಹೋದರರಿದ್ದೀವಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಭಾಯಿ ಭಾಯಿ ಅನ್ನುವಂಥ ರೀತಿಯಲ್ಲಿ ಸಾಮರಸ್ಯದಿಂದ, ಸದ್ಭಾವನೆಯಿಂದ ನಾವೆಲ್ಲರೂ ಒಟ್ಟಾಗಿ ಹೋಗೋಣ. ಇವತ್ತು ಪ್ರತಿಪಕ್ಷದವರ ಕೋಮುವಾದಿ ಶಕ್ತಿಗಳ ಯಾವುದೇ ಪ್ರಚೋದನೆಗೆ ಒಳಪಡದೆ ಇವತ್ತು ನಾವೆಲ್ಲ ಮುಂದೆ ಹೋಗೋಣ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಎಲ್ಲ ಧರ್ಮಗಳು ಶ್ರೇಷ್ಠ ಧರ್ಮಗಳಾಗಿದ್ದಾವೆ. ಇವತ್ತು ಏನು ಹೇಳ್ತಾರೆ, ಸ್ವಧರ್ಮದಲ್ಲಿ ನಂಬಿಕೆ ಇಟ್ಕೊಂಡು ಅನ್ಯ ಧರ್ಮೀಯರ ಬಗ್ಗೆ, ಅವರ ಒಂದು ಗುರುಗಳ ಬಗ್ಗೆ, ಪ್ರವಾದಿಗಳ ಬಗ್ಗೆ ಗೌರವವನ್ನು ಇಟ್ಕೊಂಡು ಇವತ್ತು ನಾವೆಲ್ಲರೂ ಒಂದೇ ಅನ್ನುವಂಥ ರೀತಿಯಲ್ಲಿ ನಮ್ಮ ದೇಶ ಬಹುಸಂಸ್ಕೃತಿ ಇರುವಂಥ ಒಂದು ದೇಶ, ಬಹುಭಾಷಾ ದೇಶ. ಇವತ್ತು ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಇವತ್ತು ಸೇವೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ congress ಪಕ್ಷ ಅದಕ್ಕೆ ಬದ್ಧವಾಗಿದೆ. ನಾವೆಲ್ಲ ಆ ತತ್ವಾದರ್ಶಗಳಿಗೆ ಬದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲಿ
ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ನಾವು ಪದೇ ಪದೇ ಅದೇ ಹೇಳ್ತಾ ಇದ್ದೇವೆ, ಎಲ್ಲರೂ ಒಗ್ಗೂಡಿ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ನಾವು ಒಗ್ಗೂಡಿ ಇವತ್ತು ಸಮಾಜವನ್ನು ಸಂಘಟನೆ ಮಾಡುವಂಥದ್ರ ಮುಖಾಂತರ ಇತರ ಸಮುದಾಯದವರನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂಥ ಶಕ್ತಿ ಇದೆ. ಈ ರಾಜ್ಯಕ್ಕೆ ಒಳ್ಳೆಯದಾಗ್ತದೆ, ರಾಷ್ಟ್ರಕ್ಕೆ ಒಳ್ಳೆಯದಾಗ್ತದೆ ಅನ್ನುವಂಥ ಮಾತನ್ನು ನಾವು ಪದೇ ಪದೇ ಹೇಳ್ತಾ ಇದ್ದೇವೆ. ಎಲ್ಲರನ್ನೂ ಒಗ್ಗೂಡಿಸುವಂಥ ಕೆಲಸ ಯಾರೇ ಮಾಡಿದರೂ ಅದನ್ನು ಸ್ವಾಗತ ಮಾಡುತ್ತೇನೆ.
ಸ್ವಾಮೀಜಿಗಳ ಹಂತದಲ್ಲಿ ನಡೀತಾ ಇದ್ರು, ರಾಜಕಾರಣಿಗಳ ಹಂತದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯಗಳಿದೆಯಲ್ಲ ಸರ್.
ಯಾವ ಅಭಿಪ್ರಾಯನೂ, ಎಲ್ಲ ಅಭಿಪ್ರಾಯ ಒಂದೇ ಇದೆ, ಅದರಲ್ಲಿ ಏನು ಭಿನ್ನವಾದಂಥ ಅಭಿಪ್ರಾಯಗಳಿಲ್ಲ. ಸಣ್ಣ ಪುಟ್ಟ ವಿಚಾರಗಳಿದ್ದಾವೆ. ಕೆಲವರು ಮಾತ್ರ ಇವತ್ತು ಏನು ಕೆಲವೊಂದು ಸಂಸ್ಥೆಗಳು, ಕೆಲವೊಂದು ಮಹಾಪುರುಷರು ನಮ್ಮ ವೈಯಕ್ತಿಕ ಸ್ವತ್ತು ಅನ್ನುವಂಥ ರೀತಿಯಲ್ಲಿ ಏನು ಅವ್ರ ನಡವಳಿಕೆ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ. ಇವತ್ತು ರಾಷ್ಟ್ರೀಯ ನಾಯಕರುಗಳು, ಮಹಾಪುರುಷರು ಇವತ್ತು ಯಾವುದೇ ಒಂದು ಜಾತಿ ಮತ ಪಂಥಕ್ಕೆ, ಯಾವುದೇ ಒಂದು ವ್ಯಕ್ತಿಗೆ, ಯಾವುದೇ ಒಂದು ಸಂಘಟನೆಗೆ ಸೀಮಿತರಾಗಿರೋದಿಲ್ಲ. ಅವರೆಲ್ಲ ವಿಶ್ವ ಬೆಳಕು.
ಇದ್ದ ವಿಶ್ವಕ್ಕೆ ಒಂದು ಬೆಳಕು ಕೊಡುವಂಥವರು. ಇವತ್ತು ಅದಕ್ಕೆ ಅವರ ಬಗ್ಗೆ ಇವತ್ತು ಉದಾರ ದೃಷ್ಟಿಕೋನ, ವಿಶಾಲ ದೃಷ್ಟಿಕೋನ ಇಟ್ಕೊಂಡು ಆ ತತ್ವಗಳನ್ನು ಪ್ರತಿಪಾದನೆ ಮಾಡುವಂಥ ಕೆಲಸ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ.
ಈ ಜಾಲಿವುಡ್ ಸ್ಟುಡಿಯೋ ಕ್ಲೋಸ್ ಮಾಡಬೇಕು ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ RTI activist. ಮಾಲಿನ್ಯ ನಿಯಂತ್ರಣ ಮಂಡಳಿ ಆದೇಶನೂ ಕೂಡ ಉಲ್ಲಂಘಿಸಿ ನಡೀತಾ ಇದೆ.
ಜಾಲಿವುಡ್ ಸ್ಟುಡಿಯೋ ಕ್ಲೋಸೇ ಇದೆ. ಸ್ಟುಡಿಯೋ ಈಗಲೂ ಇವತ್ತು ಕ್ಲೋಜರ್ ಆರ್ಡರ್ ಕೊಟ್ಟಿದ್ದಾರೆ, ಕ್ಲೋಸೇ ಇದೆ. ಕೆಲವೊಂದು ವೈಯಕ್ತಿಕವಾಗಿ ಕಾನೂನುಬದ್ಧವಾಗಿ ಜಿಲ್ಲಾಡಳಿತ ಮಟ್ಟದಲ್ಲಿ ಏನು ಇವತ್ತಲ್ಲಿ ಕಾರ್ಯಕ್ರಮ ನಡೀತಾ ಇದ್ದಾವೆ, ಅದಕ್ಕೆ ಯಾವುದೇ ರೀತಿಯ ಕ್ರಮಬದ್ಧವಾಗಿ ನಡೆದರೆ ಯಾರೂ ಹಸ್ತಕ್ಷೇಪ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ.
ಈಗಲೂ ಅರ್ಜಿ ಹಾಕಿಲ್ವಾ ಸರ್?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್, ಆಮೇಲೆ ಮೊನ್ನೆ ಆನೆ
ನಾನು ನಾಳೆ ಡೆಲ್ಲಿಗೆ ಹೋಗ್ತಾ ಇದ್ದೇನೆ. ಡೆಲ್ಲಿಯಲ್ಲಿ ನಮ್ಮ ಇಲಾಖೆಯ ಕೆಲವೊಂದು ಪ್ರಕರಣಗಳು ಸರ್ವೋಚ್ಚ ನ್ಯಾಯಾಲಯದಲ್ಲಿದ್ದಾವೆ. HMT ವಿಷಯ ಮತ್ತೆ ಈ ತಿಂಗಳೊಳಗಾಗಿ ಬರೋದಿದೆ. HMT ವಿಷಯದ ಬಗ್ಗೆಯೂ ನಮ್ಮ ಹಿರಿಯ ವಕೀಲರ ಜೊತೆಯಲ್ಲಿ ನಾನು ಸಮಾಲೋಚನೆ ಮಾಡುವನಿದ್ದೇನೆ. ಅದರ ಜೊತೆಯಲ್ಲಿ ಅರಣ್ಯ ಇಲಾಖೆದು ಫಾರೆಸ್ಟ್ ಡೆವಲಪ್ಮೆಂಟ್ ಫೀ ಬಗ್ಗೆನೂ ಒಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸುಮಾರು ವರ್ಷಗಳಿಂದ ಆ ಪ್ರಕರಣ ಬಾಕಿ ಇದೆ. ಆ ಪ್ರಕರಣ ನಮ್ಮ ಇಲಾಖೆ ಪರವಾಗಿ ಆಗಿದ್ದರೆ ನಮಗೆ ಅರಣ್ಯ ಇಲಾಖೆಗೆ ಹೆಚ್ಚಿನ ಒಂದು ಅನುದಾನ ಲಭ್ಯ ಆಗ್ತದೆ. ಆ ದೃಷ್ಟಿಯಿಂದಲೂ ಇವತ್ತು ನಾನು ಹಿರಿಯ ನಮ್ಮ ವಕೀಲರ ಜೊತೆಯಲ್ಲಿ ಸಮಾಲೋಚನೆ ಮಾಡುವನಿದ್ದೇನೆ. ಹಾಗೆಯೇ ಕೇಂದ್ರದ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವರ ಜೊತೆಯಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಅವರಿಗೆ ಸಂದರ್ಶನ ಮಾಡಬೇಕು ಅಂತ ಕೇಳಿದ್ದೆ. ಅವರು ವೆಸ್ಟ್ ಬೆಂಗಾಲ್ಗೆ ಹೋಗಿದ್ದಾರೆ. ಅವರ ಒಂದು ಇವತ್ತು ಏನು ಕೇಂದ್ರದ ಹವಾಮಾನ ಬದಲಾವಣೆ ಮತ್ತು ಪರಿಸರ ಅರಣ್ಯ ಇಲಾಖೆಯ ನಮ್ಮ ಪ್ರಧಾನ ಕಾರ್ಯದರ್ಶಿ, ಕೇಂದ್ರದ ಕಾರ್ಯದರ್ಶಿಯವ್ರ ಜೊತೆಯಲ್ಲಿ, ಹಿರಿಯ ಅರಣ್ಯ ಅಧಿಕಾರಿಗಳ ಜೊತೆಯಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ, ಕ್ಯಾಂಪಾ ಅನುದಾನದ ಬಗ್ಗೆ ಮತ್ತು ಇತರ ರಾಜ್ಯ ಸರ್ಕಾರದ ಏನು ಕೆಲವೊಂದು ಯೋಜನೆಗಳಿದ್ದಾವೆ ಇವತ್ತು, ಆ ಯೋಜನೆಗಳ ಬಗ್ಗೆ, ಎತ್ತಿನಹೊಳೆ ಯೋಜನೆ ಇರ್ಬೋದು, ಇಲ್ಲಿ ಕಳಸಾ ಬಂಡೂರಿ ಯೋಜನೆ ಇರ್ಬೋದು, ಇತರ ನಮ್ಮ ಅರಣ್ಯ ಇಲಾಖೆ ಕೆಲವೊಂದು ವಿಷಯಗಳ ಬಗ್ಗೆಯೂ ಸಮಾಲೋಚನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಗೊಂದಲ ಕ್ಲಿಯರ್ ಮಾಡಿಬಿಟ್ರೆ ಸರ್. ಡೆಲ್ಲಿಗೆ ಹೋಗಿದ್ರೆ ಬೇರೆ ಏನೋ ಅರ್ಥ ಆಗ್ತಿತ್ತು, ಬಟ್ ಕರೆಕ್ಟಾಗಿ ನೀವೇ ಕ್ಲಿಯರ್ ಆಗಿ ಹೇಳ್ಬಿಟ್ರಿ.
ಅದಕ್ಕೆ
ಯಾಕೆ
ಸರ್, ಈ ಸಕ್ಕರೆ ಬೈಲಲ್ಲಿ ಆನೆ
ಸಾಗರ್ ಖಂಡ್ರೆಗೆ ಒಂದು ಕ್ವಾರ್ಟರ್ ಸಿಕ್ಕಿದೆ ಅಲ್ಲಿ. ನಾಳೆ ಪೂಜೆ ಇದೆ ಬೆಳಗ್ಗೆ 10 ಗಂಟೆಗೆ. ಒಂದೊಂದು ಕಾರ್ಯಕ್ರಮ ಅದ್ರ ಜೊತೆಯಲ್ಲಿ ಇದು ಸೇರಿಸ್ಬಿಟ್ಟಿದ್ದೇನೆ.
ಅಲ್ಲ,
ಎರಡು
ಹೈಕಮಾಂಡ್ ಅವ್ರನ್ನ ಭೇಟಿ ಮಾಡ್ತೀರಾ ಸರ್?
ಗೊಂದಲ ಕ್ಲಿಯರ್ ಆಯ್ತು ಬಿಡಿ ಸರ್.
ಭೇಟಿ ಮಾಡ್ತೀನಿ, ಭೇಟಿ
ಇಲ್ಲ, ನಾಳೆ
ನಾಯಕರನ್ನ
ಮಾಡ್ತೀನಿ. ಕಟಸಿ ಕಾಲ್, ಸೌಜನ್ಯದ ಭೇಟಿ ಇದ್ದೇ ಇರ್ತದೆ. ಹೋಗಿದ್ಮೇಲೆ ಭೇಟಿ ಮಾಡ್ತೇನೆ ನಾಳೆ,
ವೇಣುಗೋಪಾಲ್ ಅವ್ರನ್ನ ಸರ್, ವೇಣುಗೋಪಾಲ್ ಅವ್ರನ್ನ ಭೇಟಿ ಆಗ್ತೀನಿ.
ಭೇಟಿ ಮಾಡ್ತೇನೆ ನಾಳೆ, ಸೌಜನ್ಯದ ಭೇಟಿ.
ನಮಗೊಂದು ಕೆಲಸ ತಪ್ಪಿಸಿದ್ರು.
ನಾಳೆ ಮತ್ತೆ ಶುರು ಆಗ್ತದೆ. ಕರೆಕ್ಟ್ ಕರೆಕ್ಟ್.
ಅದೇ ಹೇಳ್ತಿದ್ರು ನೋಡಿ ಸರ್, ನೀವು ಹೋಗಿದ್
ಈಶ್ವರ್ ಖಂಡ್ರೆ ಆಗಮನ, ಏನೋ ದಿಢೀರ್ ಆಗಮನ, ಹೈಕಮಾಂಡ್ ಸಮನ್ ಮಾಡಿದೆ,
ದಿಢೀರ್ ಭೇಟಿ.
ಅಲ್ಲ ಸರ್, ತಮಗೂ ಕೂಡ ಇಲಾಖೆ ಖಾತೆ ಬದಲಾವಣೆಗೆ ಏನಾದ್ರು ನೀವು ಇದು ಮಾಡ್ತೀರ ಸರ್?
ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ಅರಣ್ಯ ಇಲಾಖೆ
ನೋಡಿ, ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ಒಂದು ಅತ್ಯಂತ ಉತ್ತಮವಾದಂಥ ಒಂದು ಇಲಾಖೆ ಇದೆ. ಎಲ್ಲೋ ಒಂದು ಕಡೆ ನಾವು ಮುಂದಿನ ಪೀಳಿಗೆಗಾಗಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀವಿ ಅನ್ನುವಂಥ ತೃಪ್ತಿ ಸಿಗ್ತದೆ. ಅದಕ್ಕೆ ನನಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಪ್ರಾಮಾಣಿಕವಾಗಿ ನಿಭಾಯಿಸ್ತಾ ಇದ್ದಾರೆ.
ಸರ್, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಗೆ ಒಳ್ಳೆ ಕೆಲಸ ಮಾಡಕ್ ಬಿಡದೇ ಇರೋಂಥ ಒತ್ತಡಗಳೇ ಜಾಸ್ತಿ ಇದಾವಲ್ಲ ಸರ್.
No comments.
Sir, ಆಮೇಲೆ ಇದು ಆನೆದು ಮೊನ್ನೆ ವೈದ್ಯರ ಒಂದು ನಿರ್ಲಕ್ಷ್ಯದೇನೋ ಆಗಿ.
ಹಾಂ, ಅರಣ್ಯ ಇಲಾಖೆಯಲ್ಲಿ ಪಶುವೈದ್ಯರ ಕೊರತೆ ಇದೆ, ಸತ್ಯ ಇದೆ, ಏನಿದ್ದಿದ್ದು ಹೇಳಬೇಕು. ಇವತ್ತು ತಜ್ಞ ಪಶುವೈದ್ಯರ ನೇಮಕಾತಿಗೆ ಪ್ರಸ್ತಾವನೆ ಕಳಿಸಿದ್ದೇನೆ. ಅಲ್ಲಿಯವರೆಗೆ ಎರವಲು ಸೇವೆ ತೆಗೆದುಕೊಳ್ಳಬೇಕು ಅಂತೇಳಿ ಪಶುವೈದ್ಯ ಇಲಾಖೆ ವತಿಯಿಂದ ಈಗಾಗಲೇ ನಾವು ತೆಗೆದುಕೊಳ್ತಾ ಇದ್ದೇವೆ. ಇವತ್ತೇನು ಶಿವಮೊಗ್ಗದಲ್ಲಿ ಸಕ್ಕರೆ ಬೈಲ್ ನಮ್ಮ ಅಲ್ಲಿ ಆವರಣದಲ್ಲಿ ಏನು ಕೆಲವೊಂದು ಆನೆಗಳು ಇವತ್ತು ಅನಾರೋಗ್ಯದಿಂದ ಬಳಲ್ತಾ ಇದ್ದಾವೆ, ನರಳ್ತಾ ಇದ್ದಾವೆ, ಅತ್ಯಂತ ದುಃಖದ ಸಂಗತಿಯಾಗಿದೆ. ಹೀಗಾಗಿ ನಾನು ನನ್ನ ಗಮನಕ್ಕೆ ಬಂದ ತಕ್ಷಣ ಇವತ್ತು ನಾನೊಂದು ಸೂಚನೆಯನ್ನು ಕೊಟ್ಟು ಹಿರಿಯ ತಜ್ಞ ಪಶುವೈದ್ಯರಿಗೆ ಅಲ್ಲಿ ನಿಯೋಜನೆ ಮಾಡಿ, ಹಿರಿಯ ಅಧಿಕಾರಿಗಳು ಅದನ್ನು ಮಾನಿಟರ್ ಮಾಡಿ ಆ ಎಲ್ಲ ಆನೆಗಳಿಗೆ ಉತ್ತಮವಾದಂಥ ಚಿಕಿತ್ಸೆ ಕೊಡಬೇಕು, ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟು, ಮತ್ತಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಅಥವಾ ನಿರ್ಲಕ್ಷ್ಯ ಆಗಿದ್ದರೆ ಅದ್ರ ಬಗ್ಗೆನೂ ವರದಿ ಕೊಡಿ ಅಂತೇಳಿ ಹೇಳಿ ಅವರಿಗೆ ನಾನು ಹೇಳಿದ್ದೇನೆ.